हाँ नासिर भाई लोड करा अब एक गाड़ी आई है।
ए भाई पानी की आका की
जरा आन के हवा आ रही तो बहुत खराब रहा।
चलो चलो है।
ಅಕ್ಷಯ್ ನಾಗ ಸ್ವಲ್ಪ ನೋಡಿ ಹಿಂದೆ ಮುಂದೆ ಮಾಡ್ಕೊಂಡು ನಿಲ್ಲಿಸ್ಕೊಳ್ಳಿ ಅಕ್ಷಯ್. ಅಲ್ಲ ಅಕ್ಷಯ್, ಗಾಡಿ ಆ ಕಡೆ ಮಕ ಮಾಡಿ ತಿರ್ಗಿಸು ತಿರ್ಸ್ಕೋಬೋದಲ್ಲ, ಆಮೇಲೆ ಫೋಲ್ಡ್ ಮಾಡ್ಬೋದಲ್ಲ ಲೋಡ್ ಗಾಡಿ. ಸ್ವಲ್ಪ ಸೇಫ್ ಸೇಫ್ ನೋಡ್ಕೊಳ್ಳಿ ಅಕ್ಷಯ್, ಆಮೇಲೆ ಕಷ್ಟ ಮಾಡ್ಕೊಳ್ಬೇಡಿ. ಗಟ್ಟಿ ಜಾಗ ಗಟ್ಟಿ ಐತೆ. ಲೋ ಅದೇ ಅದೇ ನೋಡ್ಕೊಂಡು ಈ ಕಡೆ ಆಗ ಈ ಕಡೆಗೆ ಒಂದು ಮಕ ಆ ಕಡೆಗೆ ಒಂದು ಮಕ ಮಾಡ್ಬೋದಾ ನೋಡಿ. ನಾಗಣ್ಣಂಗೆ ಹೇಳ್ಕೊಳ್ಳಿ. ಅಲ್ಲೇ ಅಲ್ಲೇ ಗಾಡಿ ತಿರ್ಸ್ಕೋಬೇಕಾ, ಲೋಡ್ ಗಾಡಿ ತಿರ್ಸ್ಕೊಂಡು ಆಯ್ತದ ಅಂತ ಮೊದಲು ನೋಡ್ಕೊಳ್ಳಿ ಅಕ್ಷಯ್, ಆಮೇಲೆ ಗಾಡಿ ಕಷ್ಟ ಪಡಬೇಡಿ. ಹಾಂ.